ನೋವಾಯ್ತು.
ಹ್ಞೂ
ಹೋಗಿ ಎರಡು ಆಸ್ಪತ್ರೆ ತೋರಿಸ್ಕೊಂಡ್ರು ಸ್ವಲ್ಪನೂ ಕಮ್ಮಿ ಆಗಲಿಲ್ಲ. ಮತ್ತೆ ಗುರುವಾರ ಇವ್ರೆಲ್ಲ ಫೋನ್ ಮಾಡಿ ಹೇಳಿದ್ರು, ದೇವ್ರದೇ ಕಾಟ ಇರಬೇಕು, ಶುಕ್ರವಾರ ಪೂಜೆ ಮಾಡಿ ಹೇಳ್ಕ
ಹ್ಞೂ
ಆಮೇಲೆ ಶುಕ್ರವಾರ ರಾತ್ರಿ ಮೂರ್ ಜನ ಮುತ್ತೈದೆಯರು ಬಂದ್ರು, ಬಿಳಿ
ಅಂತ ಅಂದರು.
ನನಗೆ ಮೂರು ಜನ ಕಾಣಿಸ್ಕೊಂಡ್ರಣ.
ಸೀರೆ ಬಿಳಿ ಸೀರೆ ಉಟ್ಕೊಂಡ್ ಬಂದ್ರು ಅವರು.
ಹ್ಞೂ
ಆಮೇಲೆ ಅವನು ನಿಂದು ಅದೇ ಕಣಯ್ಯ, ನೀನು ಬೇಡ ಅಂತ ಹೇಳಿದ್ದಕ್ಕೆ ಹಂಗಾಗಿರೋದು.
ಹ್ಞೂ
ನಿನ್ನ ಮೂರು ಸಿ ಮೂರು ಜನನೇ ಸೀರೆ ಉಟ್ಕೊಂಡಿದ್ದಾರ, ಕೈ ಹಿಡ್ಕೊಂಡು ಹಿಂಗೆ ಹಿಂಗೆ ಬರ್ತಿದ್ರು ನಮ್ಮ ತೋಟದ ಕಡೆಗೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಕನಸು ಕಣ್ಬಿಟ್ಟು ನೋಡ್ತೀನಿ, ನಾನು ತೋಟದಾಗೆ ಮಲ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಅಯ್ಯೋ, ಆಮೇಲೆ ಅವಳಿಗೆ ಹೇಳಿದೆ, ಅಮ್ಮ ಅದೇ
ಹ್ಞೂ
ಚೆನ್ನಾಗ ಆಮೇಲೆ ಅವಳು ಅಲ್ಲಿಗೆ ಬಂದ್ಮೇಲೆ ಗಂಟೆಲ್ಲ ಚೆನ್ನಾಗ.
ಕಣಮ್ಮ ಪರಮೇಶ್ವರಿದೆ, ಅದು ಕಾಣಿಸ್ಕೊಂಡ್ಮೇಲೆ ಇವಳಿಗೆ ಆರಾಮ.
ನೋಡಿ, ಯಾರೇ ಆಗಲಿ ನೀವು ಬೇಡ್ಕೊಂತೀರಿ, ಇದು ಹೇಳಕ್ ಬರ್ತಿಲ್ಲ ಅವ್ರು ಹೇಳ್ಯಾರೆ. ಯಾರೇ ಬೇಕು ನೋಡಿ, ಈ ಮಗು ಕಾಲ್ಗಾಯತಿ, ನಾವೇನು ಬೇದ ನೋಡಿ, ನಾವು ಕಾಣಲ್ಲ, ನಾವು ಭೇದ ಕಾಣಲ್ಲ.
ಇಲ್ಲಪ್ಪ, ನನಗೆ ಆರಾಮ ಆಗ್ಬೇಕು ನನ್ನ ಮೊಮ್ಮಗಳದು.
ಇಲ್ಲಿ ಮುತ್ತು ಕೊಡುತ್ತೆ ಮಗಳು ನೋಡಿ, ಕೈಗಾಯ ಐತೆ, ಯಾರು ಮುಟ್ಟಲ್ಲ, ನೀವು ನಾಚ್ಕೊಂತೀರಿ, ನಾವೇ ನಾಚ್ಕೊಳಲ್ಲ.
ಹಾಂ, ಮುಟ್ಕೊಡಪ್ಪ.
ಇಲ್ಲಿ ನೋಡಿ, ಕಾಲ್ಗಾಯ ಐತಿ, ಕೈ ಐತಿ, ಇದು ಹುಷಾರಾಯ್ತಂತೆ ಬೇಡಿಕೆ ಮೇಲೆ.
ಇಲ್ಲಪ್ಪ.
ಆಮೇಲೆ ನಮ್ಮ ಮನ್ಸಿಂಗ್ ಇರುತ್ತಲ್ಲ, ನಾನು ಅಹಂಕಾರ ಇರುತ್ತಲ್ಲ, ಆ ಅಹಂಕಾರ ನಾವು ಪಟ್ಟಾಗ ಅದು ಮತ್ತೆ ವಾಪಸ್ ಬರುತ್ತೆ.
ಹಾಂ ಹಾಂ ಹಾಂ,
ಈ ದೇವರು ಆಡ್ಕೊಂಡರ್ನ ಅಹಂಕಾರ ಮಾಡ್ದಾರನ್ನ ಯಾರೂ ಬಿಟ್ಟಿಲ್ಲ.
ಅದು ಬೇಡದಾಗ
ದಯವಿಟ್ಟು ಯಾವುದೇ ಮಕ್ಕಳು ಹೇಳಿ ಬಿಡಿ, ಯಾವುದೇ ಮಕ್ಳಿಗೆ ಹುಷಾರಾದ್ರೆ ಬಂದು ತಾಯಿ ತ ಬಂದು ನೀವೇನು ದೇವ್ರಿಗೆ ಮರಿ ಕಡೆ ಕುರಿ ಕಡೆ ಬೇಡ, ನಿಮಗೆ ಒಂದು ದಿವಸ ಬಂದು ಬಾಕ ತೊಗೊಳ್ಬಿಡಿ, ತಾಯಿ ಅಂದ್ರೆ ಬಂದು ದೇವಸ್ಥಾನ ಬಾಕ ತೊಗೊಳ್ಬಿಡಿ, ಪುಣ್ಯ ಬರ್ತದೆ.
ವೀಡಿಯೋದಾಗ ನೋಡಿ ಆಡ್ಕೊಂತಾರೆ ಅಂತೇಳಿ ಬೇಡ ಅಂದ್ಬಿಟ್ಲವಳು. ಹ್ಞೂನಪ್ಪ. ಇಲ್ಲಪ್ಪ. ಹ್ಞೂ ಹ್ಞೂ, ತೊಳಿತೀವಪ್ಪ.
ಕರೆಕ್ಟಾ? ಯಾವ್ದಾದ್ರು ಮರಿ ಕಡೆ ಕುರಿ ಕಡೆ ನೋಡಿ, ಮಗು ನೋಡಿ ಹೊಟ್ಟಿರುತ್ತೆ, ಮುತ್ತೆ ಕೊಟ್ಬಿಡ್ತು ನನಗೆ.
ಊಟ ಮಾಡಲ್ಲ ಸರ್, ಊಟ ಮಾಡಲ್ಲ.
ಹ್ಞೂ.